ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Force Toofan ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹೌದು ಸರ್, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 9.
ಓನರ್ ಎಷ್ಟಾಗಿದ್ದಾರಣ್ಣ?
ಸರ್, ಈಗ ನಾನು ಐದನೇ ಓನರು, ತೊಗೊಂಡವರು ಆರನೇ ಓನರ್ ಆಗ್ತಾರೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
Sir, insurance FC lapse ಆಗಿದೆ.
ಹಾಂ.
ಅವರು ಮಾಡಿಸ್ಕೊತೀವಿ ಅಂದರೆ ಮಾಡಿಸ್ಕೊಳ್ಳಿ, ಇಲ್ಲ ನಾನೇ ಮಾಡಿಕೊಡಂದರೆ ಮಾಡಿಕೊಡ್ತೀನಿ.
ಮಾಡಿಕೊಡ್ತೀರಾ? ಲೋನ್ ಐತಾನ ಗಾಡಿ ಮೇಲೆ?
ಹಾಂ, ಇದೆ, 2.54 ಇದೆ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, 100% ಕ್ಲಿಯರ್ ಮಾಡಿಕೊಡ್ತೀನಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
3 ಲ್ಯಾಕ್ಸ್ ಆಗಿದೆ.
3 ಲ್ಯಾಕ್ಸ್ ಹೊಡಿದೆ.
ಹೌದು, 3 ಲಕ್ಷ ಓಡಿದೆ.
ಇಂಜಿನ್ ಕಂಡೀಷನ್?
ಏ, ಕಂಡೀಷನ್ ಏಕ್ದಮ್ ಚೆನ್ನಾಗಿದೆ ಗಾಡಿ, ಏನು ಪ್ರಾಬ್ಲಮ್ ಇಲ್ಲ. 13-14 ಬರುತ್ತೆ ಎವರೇಜ್.
ಹಾಂ ಹಾಂ ಹಾಂ
ಚೆಕ್ ಮಾಡ್ಕೊಂಡು ಒಯ್ಬೋದು, no problem.
Okay okay tyre condition ಚೆನ್ನಾಗಿದೆ?
ಎರಡು ಸಿಲ್ಲು, ಎರಡು ರೀ ಬಟನ್ ಇದೆ.
ಎರಡು ಸೀಲ್ ಹಾಕಿದ್ದೀರಾ?
ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತಂದರೆ ವೂಫರ್ ಹಾಕ್ಸಿದ್ದೀನಿ ನಾನು, ಸಿಸ್ಟಮ್ ಇದೆ. ಆಮೇಲೆ ಟಾಪ್ ಇದಿದೆ, ಒಳಗಡೆ ಸ್ಟ್ಯಾಂಡ್ ಇದೆ. ಎಲ್ಲ ಓಕೆ, ಏನು ಪ್ರಾಬ್ಲಮ್ ಇಲ್ಲ ಗಾಡಿ.
13 ಸೀಟರ್ ಇದೆ ಗಾಡಿ?
ಹ್ಞೂ, ಅದೇ 11+1, 12 ಸೀಟು.
12 ಸೀಟ್ರು.
ಹೌದು, 12 ಸೀಟ್ರು.
ಓಕೆ, ಡೆಂಟು ಸ್ಕ್ರಾಚಸ್ ಏನಿಲ್ಲ ಬಾಡಿ ಲೈನು?
ನಾನೆಲ್ಲ ಮಾಡಿಸಿದ್ದೀನಿ ಸರ್. ಈಗ ಮಾಡಿಸಿ ಕರೆಕ್ಟ್ ಎಕ್ಸಾಕ್ಟ್ 1 ಇಯರ್ ಆಯಿತು.
ಹಾಂ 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 ಹಾಂ
ಗುಲ್ಬರ್ಗದಲ್ಲಿ ಮಾಡಿಸಿದ್ದೀನಿ. ಗಾಡಿ ಪೇಂಟಿಂಗ್ ಯಾವುದು ಎಷ್ಟು ಜಂಗನೂ ಬಂದಿಲ್ಲ ಗಾಡಿಗೆ.
ಇವಾಗ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ರಾಯಚೂರು ಸಿಟಿ.
ರಾಯಚೂರು ಸಿಟಿನಾ?
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
5 ಲಕ್ಷ.
5 ಲಕ್ಷ ಹೇಳ್ತಿದ್ದೀರಾ?
ಹೌದು, ನಾನು ತೊಗೊಂಡಿರೋದೇ 4.90 ತೊಗೊಂಡಿನಿ. ತೊಗೊಂಡು ಎಲ್ಲ ಗಾಡಿ ಕೆಲಸ ಮಾಡ್ತೀನಿ ನಾನು.
5 ಲಕ್ಷ ಫೈನಲ್ ಅದು?
ನಾನು ಅದೇ ಈಗ ಅವರು ಇನ್ಸೂರೆನ್ಸು ಟ್ಯಾಕ್ಸ್ FC ಮಾಡ್ಕೊತೀವಿ ಅಂತಂದರೆ 4.80 ಕೊಡ್ತೀನಿ. ಇಲ್ಲಪ್ಪ ಅಂತಂದ್ರೆ ನಾವು 5 ಅಂತ ಹೇಳಕತ್ತೀನಿ. ನೋಡೋಣ, ಒಂದು 5-10 ಹೆಚ್ಚು ಕಡಿಮೆ ಬಂದ್ರೂ ಕೊಟ್ಬಿಡ್ತೀನಿ, ಹಂಗೇನಿಲ್ಲ.
5-10 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಮಾಡ್ತೀನಿ ಮಾಡ್ತೀನಿ.
ಈಗ 5 ಲಕ್ಷ ಹೇಳ್ತಿದ್ದೀರಾ?
ಹಾಂ, ಗಾಡಿ ಮಾತ್ರ 14ರ ಬಾಡಿ ಕಾಣ್ದಂಗೆ ಕಾಣುತ್ತೆ ಗಾಡಿ, 9ರದಂತ ಕಾಣಲ್ಲ.
ಹಾಂ ಹಾಂ
ಹಾಂ.
ಅಪ್ಡೇಟ್ ಮಾಡ್ತೀವಿ ಗಾಡಿ.
ಸರ್.
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಹೆಚ್ಚು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ನಾನು.